ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ಎಂಬತ್ತು ಸಾವಿರ ರಾಕ್ಷಸರನ್ನು ಸಂಹರಿಸಿದ್ದು ಎಂಬ ನಲವತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಹನುಮಂತನು ಅಶೋಕವನವನ್ನು ಮುರಿದು ಆ ವನದ ಬಾಗಿಲಲ್ಲಿ ನಿಂತುಕೊಂಡಿರಲು ಆ ವನದಿಂದ ಬೆದರಿ ಓಡಿದ ಮೃಗಪಕ್ಷಿಗಳ ಧ್ವನಿಗಳಿಂದಲೂ ಮುರಿದು ಬಿದ್ದ ವೃಕ್ಷ ಧ್ವನಿಯಿಂದಲೂ ಲಂಕಾಪಟ್ಟಣದಲ್ಲಿದ್ದ ರಾಕ್ಷಸರು ಭಯಪಟ್ಟು ಕಂಗೆಟ್ಟರು. ಆಗ ರಾಕ್ಷಸರ ಮನೆಗಳಲ್ಲಿ ದುರ್ನಿಮಿತ್ತಗಳಾದವು. ಆ ವನಪಾಲಕರಾದ ರಾಕ್ಷಸ ಸ್ತ್ರೀಯರು ನಿದ್ರೆ ತಿಳಿದೆದ್ದು ಮರಗಳು ಮುರಿದು ಕೆಡಹಲ್ಪಟ್ಟು, ಕೆರೆ ಕಟ್ಟೆ ಕಾಲುವೆಗಳು ಒಡೆದು ಕೊಳಗಳು ಕಲಕಲ್ಪಟ್ಟು ಮಹಾಭಯಂಕರವಾಗಿದ್ದ ಆ ವನವನ್ನು ನೋಡಿ ಚಂಡ ವಿಕ್ರಮನಾದ ಹನುಮಂತನನ್ನು ಕಂಡು ಭಯಗ್ರಸ್ತರಾದರು. ಆಗ ಹನುಮಂತನು ಆ ರಾಕ್ಷಸ ಸ್ತ್ರೀಯರಿಗೆ ಭಯವಾಗುವ ಹಾಗೆ ಮಹತ್ತಾದ ಪರ್ವತದಂತೆ ವಿರಾಟ್ ರೂಪವನ್ನು ಮಾಡಿಕೊಳ್ಳಲು ಅವರು ಅದ್ಭುತ ಸ್ವರೂಪನಾದ ಹನುಮಂತನನ್ನು ಕಂಡು ಭಯಪಟ್ಟು ಸೀತಾದೇವಿಯನ್ನು ಕುರಿತು, ಎಲೈ ಸೀತಾದೇವಿ, ಇವನಾರು, ಯಾರ ಮಗನು, ಎಲ್ಲಿಂದ ಬಂದನು, ಇವನು ಬಂದ ಕಾರಣವೇನು, ಇವನು ನಿನ್ನ ಸಂಗಡ ಸಂಭಾಷಣೆ ಮಾಡಿದ ಮಾತೇನು ಹೇಳು, ನೀನು ಭಯಪಡಬೇಡ, ನೀನು ಅವನೊಡನೆ ಆಡಿದ ಮಾತೇನು ಎಂದು ಕೇಳಿದರು. ಆಗ ಸೀತಾದೇವಿಯು, ಎಲೈ ರಾಕ್ಷಸ ಸ್ತ್ರೀಯರುಗಳಿರ, ಇಲ್ಲಿರುವ ರಾಕ್ಷಸರೆಲ್ಲರೂ ಕಾಮರೂಪಿಗಳು, ಅವರ ವಿಷಯವನ್ನು ವಿಚಾರಿಸುವುದಕ್ಕೆ ನನಗೆ ಕಾರಣವೇನು? ಇಲ್ಲಿ ಯಾರು ಯಾವ ರೂಪಿನಿಂದ ಬಂದು ಏನು ಮಾಡುತ್ತಾರೆಂಬುದನ್ನು ನೀವೇ ನೋಡಿಕೊಳ್ಳಿ. ಹಾವಿನ ಹೆಜ್ಜೆಯನ್ನು ಹಾವೇ ಬಲ್ಲದು. ನಾನು ಈತನನ್ನು ಕಂಡು ಭೀತಿಪಟ್ಟೆನು. ಈತನು ಕಾಮರೂಪಿಯಾದ ಒಬ್ಬ ರಾಕ್ಷಸನೆಂದಿದ್ದಲ್ಲನಲ್ಲದೆ ಮತ್ತೊಂದನ್ನು ಅರಿಯನು ಎಂದು ಹೇಳಿದಳು. ಆ ರಾಕ್ಷಸ ಸ್ತ್ರೀಯರು ಸೀತೆಯ ಮಾತನ್ನು ಕೇಳಿ ಭಯಪಟ್ಟರು. ಕೆಲವರು ಓಡಿ ಅಲ್ಲಲ್ಲಿ ಅವಿತುಕೊಂಡರು, ಕೆಲವರು ಅಲ್ಲಿಯೇ ಇದ್ದರು. ಮತ್ತೆ ಕೆಲವರು ಈ ಸಮಾಚಾರವನ್ನು ರಾವಣನಿಗೆ ತಿಳಿಸಲು ಹೋದರು. ಅವರು ರಾವಣನ ಸಮೀಪಕ್ಕೆ ಹೋಗಿ, ಜಿಯಾ ರಾಕ್ಷಸೇಶ್ವರ, ಅಶೋಕವನ ಮಧ್ಯದಲ್ಲಿ ಭಯಂಕರವಾದ ಒಂದು ಕಪಿಯು ಸೀತಾದೇವಿಯ ಜೊತೆಗೆ ಬಹಳ ಹೊತ್ತು ಮಾತಾಡಿಕೊಂಡಿತ್ತು. ನಾವು ಸೀತಾದೇವಿಯನ್ನು ಕರೆದು ಆ ಕಪಿ ಯಾರೆಂದು ಎಷ್ಟು ಕೇಳಿದರೂ ಹೇಳದೆ ಹೋದಳು. ಆ ಕಪಿಯು ದೇವೇಂದ್ರನ ದೂತನು, ಕುಬೇರನ ದೂತನು, ಅಲ್ಲದಿದ್ದರೆ ಸೀತಾದೇವಿಯನ್ನು ಅರಸಿಕೊಂಡು ಬರಹೇಳಿ ಕಳುಹಿಸಲು ಸೀತಾದೇವಿಯ ಸಮೀಪಕ್ಕೆ ಬಂದ ರಾಮದೂತನು ತಿಳಿಯಲಿಲ್ಲ. ಅದ್ಭುತ ಸ್ವರೂಪವುಳ್ಳ ಆ ಕಪಿಯು ನಾನಾ ವೃಕ್ಷಗಳಿಂದಲೂ ಲತೆಗಳಿಂದಲೂ ಮೃಗ ಪಕ್ಷಿಗಳಿಂದಲೂ ಮನೋಹರವಾದ ನಿನ್ನ ಆನಂದ ಕ್ರೀಡಾ ಯೋಗ್ಯವಾದ ಅಶೋಕವನವನ್ನು ಮುರಿಯಿತು.
ಆ ವನದೊಳಗಾಗಿ ಮುರಿಯದಿರುವ ಮರವೂ ಒಂದೂ ಇಲ್ಲ. ಸೀತಾದೇವಿಯಿರುವ ಶಿಂಶಪ ವೃಕ್ಷ ಒಂದು ಮಾತ್ರ ನಾಶ ಮಾಡಲ್ಪಟ್ಟಿಲ್ಲ. ಆಕೆಯ ರಕ್ಷಣಾರ್ಥವಾಗಿ ಮುರಿಯದೆ ಉಳಿಸಿತೋ ಅಥವಾ ಬಳಲಿಕೆಯಿಂದ ಅಷ್ಟಕ್ಕೆ ನಿಲ್ಲಿಸಿತೋ ತಿಳಿಯದು. ಸಮಸ್ತ ವನವನ್ನು ಮುರಿದು ಹಾಕಿದ ಆ ಕಪಿಗೆ ಆ ಮರವನ್ನು ಮುರಿಯುವುದರಲ್ಲಿ ಬಳಲಿಕೆಯೇನು? ಆ ಮರದಡಿಯಲ್ಲಿ ಸೀತಾದೇವಿಯು ಇದ್ದಾಳೆ. ಆ ಮರವನ್ನು ಮುರಿದರೆ ಆ ದೇವಿಗೆ ಬಾಧೆಯಾಗುವುದೆಂದು ಮುರಿಯದೆ ಉಳಿಸಿತಲ್ಲದೆ ಮತ್ತೊಂದಲ್ಲ. ಮಿಕ್ಕ ವನವನ್ನು ನಿರ್ನಾಮ ಮಾಡಿತು. ಅಂತಹ ಉಗ್ರ ಸ್ವರೂಪವುಳ್ಳ ಕಪಿಗೆ ಅತ್ಯಂತ ಉಗ್ರವಾದ ದಂಡನೆಯನ್ನು ನೀನು ವಿಧಿಸಬೇಕು. ಆ ಕಪಿಯು ಎರಡು ಅಪರಾಧವನ್ನು ಮಾಡಿತು. ಅಶೋಕವನವನ್ನು ಮುರಿದದ್ದೊಂದು, ಸೀತಾದೇವಿಯೊಡನೆ ಸಂಭಾಷಣೆ ಮಾಡಿದ್ದೊಂದು. ನೀನು ಮನಸ್ಸಿನಲ್ಲಿ ಪರಿಗ್ರಹಿಸಿದ ಸ್ತ್ರೀಯ ಜೊತೆಗೆ ಸಂಭಾಷಣೆ ಮಾಡಿದ್ದು ಅಂತಃಪುರ ದ್ರೋಹವೆನ್ನಿಸಿಕೊಳ್ಳುವುದು. ತನ್ನ ಜೀವನವನ್ನು ತಿಳಿದು ಕಳೆದುಕೊಳ್ಳಬೇಕೆನ್ನುವವನು ಸೀತಾದೇವಿಯೊಡನೆ ಸಂಭಾಷಣೆ ಮಾಡುವನಲ್ಲದೆ ಬದುಕಬೇಕೆಂಬುವವನು ಸಂಭಾಷಣೆ ಮಾಡನು ಎಂದು ನುಡಿದರು. ಆ ಮಾತನ್ನು ಕೇಳಿ ರಾವಣನು ಅಗ್ನಿಯಂತೆ ಕೋಪಾತಿಶಯದಿಂದ ಕಣ್ಣುಗಳನ್ನು ಹೊರಳಿಸುತ್ತಾ ಉರಿದೆದ್ದನು. ದೀಪದಿಂದುರಿದು ಬೀಳುವ ಎಣ್ಣೆಯ ಬಿಂದುಗಳಂತೆ ಅವನ ಕಣ್ಣುಗಳಿಂದ ಕಿಡಿಗಳುದುರುತ್ತಿರಲು ಅವನು ಮಹಾಪಟು ಭಟರಾದ ಎಂಬತ್ತು ಸಾವಿರ ರಾಕ್ಷಸರನ್ನು ಹನುಮಂತನನ್ನು ನಿಗ್ರಹಿಸಲು ಕಳುಹಿಸಿದನು. ಆ ರಾಕ್ಷಸರು ಆತನನ್ನು ಹಿಡಿದು ತರಬೇಕೆಂದು ನಾನಾ ಪ್ರಕಾರವಾದ ಆಯುಧಗಳನ್ನು ಧರಿಸಿಕೊಂಡು ಅಶೋಕವನದ ಬಾಗಿಲಲ್ಲಿದ್ದ ಹನುಮಂತನ ಸಮೀಪಕ್ಕೆ ಪತಂಗದ ಹುಳುಗಳು ಯಜ್ಞ ಪುರುಷನ ಸಮೀಪಕ್ಕೆ ಬರುವಂತೆ ಬರುತ್ತಿದ್ದರು. ಮಹತ್ತಾದ ಗದೆಗಳನ್ನು, ಈಟಿಗಳನ್ನು, ದೊಣ್ಣೆಗಳನ್ನು, ಪಟ್ಟಸ, ತ್ರಿಶೂಲ, ತೋಮರ ಮೊದಲಾದ ಆಯುಧಗಳನ್ನು ಧರಿಸಿಕೊಂಡು ಆ ರಾಕ್ಷಸರು ಹನುಮಂತನನ್ನು ಸುತ್ತಿಕೊಂಡರು. ಆಗ ಅತಿ ತೇಜಸ್ವಿಯಾಗಿ ಪರ್ವತಾಕಾರನಾದ ಹನುಮಂತನು ತನ್ನ ಬಾಲದಿಂದ ನೆಲವನ್ನಪ್ಪಳಿಸಿ ಹೊಡೆದು ಬೊಬ್ಬಿಟ್ಟು ಕೂಗಿದನು. ಗರ್ಜನೆಯ ಧ್ವನಿಯಿಂದಲೂ ಬಾಲವನ್ನು ನೆಲಕ್ಕಪ್ಪಳಿಸುವ ಧ್ವನಿಯಿಂದಲೂ ಅಂತರಿಕ್ಷ ಮಾರ್ಗದಲ್ಲಿ ಹಾರುತ್ತಿದ್ದ ಪಕ್ಷಿಗಳು ನೆಲಕ್ಕೆ ಬಿದ್ದವು. ಆತನು ಲಕ್ಷ್ಮಣ ಸಮೇತನಾದ ರಘುನಾಥನು ಜಯಶೀಲನಾಗಲಿ, ರಘುನಾಥನಿಂದ ಪರಿಪಾಲಿಸಲ್ಪಟ್ಟ ಸುಗ್ರೀವನು ಜಯಶೀಲನಾಗಲಿ. ನಾನು ಕೋಸಲ ದೇಶದ ರಾಜನು ಮಹಾತ್ಮನೂ ಆದ ಶ್ರೀರಾಮನ ದೂತ, ಸಮಸ್ತ ಶತ್ರುಗಳನ್ನು ಸಂಹರಿಸುವ ಹನುಮಂತ. ರಾವಣನಂಥವರು ಸಾವಿರ ಮಂದಿಯಾದರೂ ರಂಗದಲ್ಲಿ ನನಗೆ ಇದಿರಾಗಿ ನಿಲ್ಲಲಾರರು. ನಾನು ಕಲ್ಲರೆಗಳಿಂದಲೂ ಬೇರು ಸಹಿತವಾದ ಮರಗಳಿಂದಲೂ ಲಂಕಾ ಪಟ್ಟಣವನ್ನು ನಿರ್ನಾಮವಾಗಿ ಮಾಡಿ ಕೃತಾರ್ಥನಾಗಿ ಸೀತಾದೇವಿಗೆ ನಮಸ್ಕರಿಸಿ ಸಮಸ್ತ ರಾಕ್ಷಸರು ನೋಡುತ್ತಿರಲು ಸಮುದ್ರವನ್ನು ದಾಟಿ ಹೋಗುವೆನು ಎಂದು ಹುಯಿಲಿಟ್ಟು ಕೂಗಿದನು.
ಆ ಧ್ವನಿಯಿಂದ ಸಮಸ್ತ ರಾಕ್ಷಸರು ಕಂಗೆಟ್ಟು ಸಂಧ್ಯಾಕಾಲದ ಮೇಘದೋಪಾದಿಯಲ್ಲಿದ್ದ ಹನುಮಂತನನ್ನು ಕಂಡು, ನಮ್ಮ ಒಡೆಯನಾದ ರಾವಣನು ಕಳುಹಿಸಿದ್ದರಿಂದ ನಾವು ಶಂಕೆಯಿಲ್ಲದೆ ಯುದ್ಧವನ್ನು ಮಾಡಬೇಕು ಎಂದು ನಿಶ್ಚಯಿಸಿ ಹನುಮಂತನನ್ನು ಒಗ್ಗಟ್ಟಿನಿಂದ ಮುತ್ತಿದರು. ಆಗ ಮಹಾಬಲವಂತನಾದ ಹನುಮಂತನು ಅಶೋಕವನದ ಬಾಗಿಲ ಕದಕ್ಕೆ ಹಾಕಿದ್ದ ಕಬ್ಬಿಣದ ಲಾಳವಂಡಿಗೆಯನ್ನು ತೆಗೆದುಕೊಂಡು ಮಹತ್ತಾದ ಕೃಷ್ಣ ಸರ್ಪವನ್ನು ಎತ್ತಿಕೊಂಡ ಗರುಡನಂತೆ ಅಂತರಿಕ್ಷ ಮಾರ್ಗಕ್ಕೆ ನೆಗೆದು ಹೋಗಿ ದೇವೇಂದ್ರನು ವಜ್ರಾಯುಧವನ್ನು ತೆಗೆದುಕೊಂಡು ದೈತ್ಯರನ್ನು ಸಂಹರಿಸುವಂತೆ ಆ ರಾಕ್ಷಸರನ್ನು ಸಂಹರಿಸಿದನು. ಹಾಗೆಯೇ ಹನುಮಂತನು ರಾವಣನು ಕಳುಹಿಸಿದ ರಾಕ್ಷಸರನ್ನು ಸಂಹರಿಸಿ ಮತ್ತು ಬರುವ ರಾಕ್ಷಸರೊಡನೆ ಯುದ್ಧವನ್ನು ನಿರೀಕ್ಷಿಸಿ ಅಶೋಕವನದ ಬಾಗಿಲಲ್ಲೇ ನಿಂತಿದ್ದನು. ಆತನಿಂದ ತಪ್ಪಿಸಿಕೊಂಡು ಹೋದ ರಾಕ್ಷಸರು ರಾವಣನ ಸಂಗಡ ಕಿಂಕರರೆಂಬ ಸಮಸ್ತ ರಾಕ್ಷಸರು ಒಂದು ಕಪಿಯಿಂದ ಮಡಿದರೆಂದು ಹೇಳಲು ಆತನು ಅಂದರೆ ರಾವಣನು ಅತ್ಯಂತ ಕೋಪಾಯುಕ್ತನಾಗಿ ಸಮರದಲ್ಲಿ ಹಿಮ್ಮೆಟ್ಟದ ಅತಿ ಪರಾಕ್ರಮಶಾಲಿಯಾದ ಹಸ್ತನ ಮಗನನ್ನು ಮತ್ತು ಅನೇಕ ಬಲವನ್ನು ಕೂಡಿಸಿ ಹನುಮಂತನ ಮೇಲೆ ಕಳುಹಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.